ಸ್ನೇಹಿತನ ಮೇಲೆ ಬಂದ ಕೋಪವನ್ನು ಅವನಿಗೆ ಹೇಳದೆ ಅದು ಹೋಯಿತು. ಶತ್ರುವಿನ ಬಗ್ಗೆ ಬಂದ ಕೋಪವನ್ನು ಅವನಿಗೆ ಹೇಳಲೇ ಇಲ್ಲ, ಅದು ಬೆಳೆಯಿತು. ಯಾವುದಾದರೂ ಕೆಲಸಕ್ಕೆ ತೊಡಗಿದ ಮೇಲೆ ಸೋಲಿಗೆ ಹೆದರಿ ಕೈ ಬಿಡಬೇಡಿ. ನಿಮ್ಮ ಕನಸುಗಳನ್ನು ಬೆನ್ನಟ್ಟುವ ಧೈರ್ಯದಲ್ಲಿದ್ದರೆ ನಿಮ್ಮೆಲ್ಲ ಕನಸುಗಳು ನನಸಾಗುತ್ತವೆ. ಕಷ್ಟಗಳು ಚಾಕು ಇದ್ದಂತೆ, ಹಿಡಿ ಹಿಡಿದರೆ ಉಪಯೋಗಕ್ಕೆ ಬರುತ್ತದೆ, ಕೊನೆ ಹಿಡಿದರೆ ಕೈ ಕತ್ತರಿಸುತ್ತವೆ. ಅದೃಷ್ಟ ಮನೆ ಬಾಗಿಲಿಗೆ ಬರದಿದ್ದರೆ ಬೇಸರ ಬೇಡ, ನಿಮ್ಮ ಮನೆ ಬಾಗಿಲೇ ಇಲ್ಲದಿರಬಹುದು. ಮೊದಲು ಬಾಗಿಲನ್ನು ನಿಲ್ಲಿಸುವ ಕೆಲಸವಾಗಲಿ, ಆಮೇಲೆ ಅದೃಷ್ಟ ಪರೀಕ್ಷೆ. ಪರಮಾತ್ಮನ ಸೃಷ್ಟಿಯಾದ ಈ ಜಗತ್ತೆನ್ನುವುದು ಒಂದು ಸರಿಯಾದ ಕ್ರಮದಲ್ಲಿ ಇಲ್ಲ. ಹಾಗಿರುವಾಗ ನಾನೇಕೆ ಕ್ರಮಬದ್ಧವಾಗಿ ಚಿತ್ರಿಸಲಿ? ಮನುಷ್ಯ ಮತ್ತು ನೈತಿಕತೆ ಧರ್ಮದ ಕೇಂದ್ರವಾಗಬೇಕು. ಇಲ್ಲವಾದಲ್ಲಿ ಧರ್ಮವೆಂಬುದು ಕಠೋರ ಅಂಧಶ್ರದ್ಧೆ ಎನಿಸುತ್ತದೆ. ಅನ್ಯಾಯದೊಡನೆ ರಾಜಿ ಮಾಡಿಕೊಳ್ಳುವುದಕ್ಕಿಂತ ದೊಡ್ಡ ಅಪರಾಧ ಬೇರೊಂದಿಲ್ಲ. ಕೇವಲ ಪ್ರಾರ್ಥಿಸುವ ತುಟಿಗಳಿಗಿಂತ ಸೇವೆ ಮಾಡುವ ಕೈಗಳು ನೂರು ಪಟ್ಟು ಉತ್ತಮ. ಸೌಂದರ್ಯಕ್ಕೆ ಒಡವೆಗಳು ಬೇಕಿಲ್ಲ, ಮೃದುತ್ವ ಒಡವೆಗಳ ಭಾರವನ್ನು ತಾಳುವುದಿಲ್ಲ. ಕಷ್ಟಗಳು ಕೆಲವರ ವ್ಯಕ್ತಿತ್ವಗಳನ್ನು ಭಗ್ನಗೊಳಿಸುತ್ತವೆ, ಇನ್ನು ಕೆಲವರ ವ್ಯಕ್ತಿತ್ವಗಳನ್ನು ನಿರ್ಮಿಸುತ್ತವೆ. ತ್ಯಾಗದಿಂದ ದೊರೆಯುವ ಆನಂದವು ಅವರ್ಣನೀಯ, ಅದನ್ನು ಯಾರೂ ನಮ್ಮಿಂದ ಕಿತ್ತುಕೊಳ್ಳಲಾರರು. ಮನುಷ್ಯತ್ವದಲ್ಲಿ ನಂಬಿಕೆ ಕಳೆದುಕೊಳ್ಳಬೇಡಿ, ಅದು ಸಮುದ್ರ ಇದ್ದಂತೆ. ಸಮುದ್ರದಲ್ಲಿ ಕೆಲವು ಹನಿ ನೀರು ಕಲುಷಿತಗೊಂಡರೆ ಇಡೀ ಸಮುದ್ರ ಕಲುಷಿತಗೊಳ್ಳುವುದಿಲ್ಲ. ತರ್ಕವನ್ನೇ ನಂಬುವ ಮನಸ್ಸು ಎರಡು ಅಲಗಿನ ಕತ್ತಿಯಂತೆ, ಅದನ್ನು ಹಿಡಿದವನ ಕೈಯಲ್ಲೂ ರಕ್ತ ಒಸರುತ್ತದೆ. ಅರ್ಧ ಜಗತ್ತು ಇನ್ನರ್ಧ ಜಗತ್ತಿನ ಸಂತೋಷಗಳನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಶ್ರೇಷ್ಠ ಸಂಪತ್ತು ಸಂಗೀತಗೋಷ್ಠಿಯ ಜನಸಾಗರದಂತೆ ಒಟ್ಟುಗೂಡುತ್ತದೆ ಮತ್ತು ಕರಗುತ್ತದೆ. ಹೇಗೋ ಯಾವುದೋ ರೀತಿಯಲ್ಲಿ ಯಾರು ತಾನೇ ಬದುಕುವುದಿಲ್ಲ. ಆದರೆ ಪರೋಪಕಾರಕ್ಕಾಗಿ ಯಾರು ಬದುಕುವರೋ ಅವರದೇ ನಿಜವಾದ ಬದುಕು.
ಹೊಸ ಗುರಿ, ಕನಸನ್ನು ಕಾಣಲಾರದಷ್ಟು ಯಾರೂ ಮುದುಕರಾಗಿರುವುದಿಲ್ಲ. ನಮ್ಮ ಬಾಳು ನಿತ್ಯದ ಕುಸ್ತಿ. ಅದಕ್ಕಾಗಿ ನಾವು ಹತ್ತೆಂಟು ಕೈಪಟ್ಟು ಕಾಲುವರಸೆಗಳನ್ನು ಅಭ್ಯಾಸ ಮಾಡಿಕೊಂಡಿರಬೇಕು. ಕ್ಷಮಿಸುವುದು ಉತ್ತಮ, ಮರೆತು ಬಿಡುವುದು ಸರ್ವೋತ್ತಮ. ಅದೃಷ್ಟವನ್ನು ನಂಬಿಕೊಂಡಿರಬೇಡ, ನಿಮ್ಮ ಪ್ರಾಮಾಣಿಕತೆಯನ್ನು ನಂಬಿಕೊಳ್ಳಿ. ಬದುಕಿನ ದಾರಿಯನ್ನು ಕಂಡುಕೊಳ್ಳಬೇಕಾದರೆ ತನಗೆ ಏನೇನು ತಿಳಿದಿಲ್ಲವೋ ಎಂಬ ಮನೋಭಿಪ್ರಾಯವನ್ನು ಹೊಂದಿರಬೇಕು. ಸಂತೋಷವೆನ್ನುವುದು ಇನ್ನೆಲ್ಲೂ ಇರುವಂಥದ್ದಲ್ಲ, ಅದು ಅವರವರ ಹೃದಯದಲ್ಲಿ ಇರುತ್ತದೆ. ನಾವು ಕಲಿತ ವಿದ್ಯೆಯನ್ನು ಧಾರಾಳವಾಗಿ ಹತ್ತು ಜನಕ್ಕೆ ಹೇಳಿಕೊಡಬೇಕು. ನಾನು ಕಲಿತಿದ್ದು ಮುಗಿಯಿತು ಎನ್ನುವ ಅಹಂಭಾವ ಬಿಟ್ಟು ಸದಾ ಕಲಿಯುತ್ತಾ ಇರಬೇಕು. ಜೀವನವು ಹಳೆಯದಾದರೂ ಅದು ಹಳಸದಂತೆ ಕಾಪಾಡಿಕೊಂಡು ಬರಬೇಕು. ಅದು ಚಿರನೂತನವಾಗಿರಬೇಕು. ಒಳ್ಳೆಯ ಸುದ್ದಿ ಮಾತು ಹರಡುವುದು ಸ್ವಲ್ಪ ನಿಧಾನವೇ, ಕೆಟ್ಟದ್ದು ಬೇಗ ಹರಡುತ್ತದೆ. ಮತ್ತೊಬ್ಬರು ಹೇಳಿದ್ದನ್ನು ಯಥಾವತ್ತಾಗಿ ಸ್ವೀಕರಿಸುವವನು ಏಳಿಗೆಯಾಗಲಾರ. ಪ್ರೀತಿಸಿ ಕಳೆದುಕೊಳ್ಳುವುದು ಎಂದೂ ಪ್ರೀತಿಸದೇ ಇರುವುದಕ್ಕಿಂತ ಲೇಸು. ದೇವರು ಎಂದಿಗೂ ಮಾನವರೊಡನೆ ಅದಲು ಬದಲು ವ್ಯಾಪಾರಕ್ಕೆ ಇರುವುದಿಲ್ಲ. ಬೇಕಾದಷ್ಟನ್ನು ಕೇಳು, ಆದರೆ ಕೊಟ್ಟಿದ್ದನ್ನು ತೆಗೆದುಕೊ. ಎಂದೆಂದೂ ಅನ್ನವನ್ನು ಗೌರವಿಸಬೇಕು, ನಿಂದೆ ಮಾಡದೆ ಉಣ್ಣಬೇಕು. ತುಕ್ಕು ಹಿಡಿಯುವುದಕ್ಕಿಂತ ಸವೆಯುವುದೇ ಲೇಸು. Thank you for watching.